ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ನನ್ನ ನೋಡುವೆ? ಮುತ್ತಲ್ಲಿ ನಿನ್ನ ಸಿಂಗಾರ ಮಾಡಿ ಕಣ್ತುಂಬ ನಾನೋಡುವೆ.
ನೀ ನನ್ನ ಮನಸ್ಸಿನಲ್ಲಿ,
ಹ್ಮ್
ನಾ ಕಾಣೋ ಕನಸಿನಲ್ಲಿ,
ಹ್ಮ್ ಹ್ಮ್
ಏಕೋ ಏನೋ ನೀನೇ ಕಾಣುವೆ, ಏಕೋ ಏನೋ ನೀನೇ ಕೇಳುವೆ, ಈ ನನ್ನ ಹೃದಯದ ತುಂಬ ನಿನಗುವ ಪ್ರತಿಬಿಂಬ.
ಆಹಾ. ಉಸಿರಾಡುವೆ ಪ್ರತಿಕ್ಷಣ ನಿನ್ನಲೇ, ನಲಿದಾಡುವೆ ಸದಾ ನಿನ್ನ ನೆನಪಲೇ.
ಅನುರಾಗದ ಸವಿ ಬಂಧನ, ಮನದಾಳದ ಭಾವ ಈ ಸ್ಪಂದನ.
ಅಬ್ಬಾ, ಮಸ್ತ್ ಹಾಡ್ತಿ. ಮೌನವೇ ಒಮ್ಮೆ ಮಾತಾಡಮ್ಮ, ಓ ಪ್ರೇಮವೇ ನನ್ನ ಮನಸೇರಮ್ಮ. ಮೌನವೇ ಒಮ್ಮೆ ಮಾತಾಡಮ್ಮ, ಓ ಪ್ರೇಮವೇ ನನ್ನ ಮನಸೇರಮ್ಮ.
ಈ ನನ್ನ ಹೃದಯದ ತುಂಬ ನಿನಗುವ ಪ್ರತಿಬಿಂಬ.
ಎಷ್ಟು ಚಂದಲ್ಲ.
ಹ್ಞೂ, ಆದ್ರೆ ಈಗೇನು ಮನ್ಯಾಗ ಇಬ್ಬರೇ ಇದೀವಿ, ಚಂದ ಅನ್ಸ್ಲಿಕ್ಕತ್ತದ. ಮನಸ್ಸಿನಾಗ ಒಂದು ಇದ್ದೇ ಇರ್ತದಲ್ಲ, ಯವ್ವ ನನ್ನ ಗಂಡ ಬರ್ತಾನ, ನನ್ನ ಮತ್ತೆ ಬರ್ತಾಳ ಅಂತ ಹೇಳ್ಸಿದ್ರ ಹ್ಞೂ ಅದು ಯಾವುದು ಇರ್ಲಿಕ್ಕಂದ್ರೆ ಚಂದ ಇರ್ತೈತಿ.
ಹಾಂ, ಹೆಂಗೆ ಹೇಳೀಗ ಏನಂತಿ? ಮತ್ತು ಯಾವುದೇ ಇರ್ಲಿಕ್ಕೆ ಚಂದ ಇರ್ತದ ಅಂದಿ, ಹೋಗುಣು.
ಹ್ಞೂ.
ಅದೇ ಹೋಗುಣು.
ಹ್ಞೂ.
ನಾ ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಲ್ಲಿ ಬರ್ತಿ?
ಹ್ಞೂ, ಎಲ್ಲಿ ಕರ್ಕೊಂಡು ಹೋಯ್ತು ಅಲ್ಲಿ ಬರ್ತೀನಿ.
ಅದೇನು ನನ್ನ ಕಂಡ್ರ ಬುರ್ದು ಬೀಳ್ತಿದ್ದಿ, ನನ್ನ ಕಂಡ್ರ ಕೈಯ ಚಪ್ಪಲ್ ತಗೋತಿದ್ದಿ, ಈಗೇನು ಆವಾಗಿಲ್ದ ಅವಾಗಿಲ್ದ ಇಲ್ಲಾರ್ದ ಪ್ರೀತಿ ಈಗ ಏನೋ ಅಷ್ಟೊಂದು ಪ್ರೀತಿ ಬಂದ್ಬಿಡ್ತು ನನ್ನ ಮ್ಯಾಲ.
ಹ್ಞೂ, ಅದು ಹೆಂಗೋ ಏನೋ ಗೊತ್ತಿಲ್ಲ, ಹೆಂಗೆ ತಿರುಗ್ತೋ ನನಗೂ ಗೊತ್ತಿಲ್ಲ. ಮನಸ್ಸು ಏನೋ ಅಂತಾರಲ್ಲ, ಮನಸ್ಸು ಮಂಗೆ ಇದ್ದಂಗೆ ಆತು. ಒಂದು ಕ್ಷಣ ಹಿಂಗಿದ್ರೆ ಇನ್ನೊಂದು ಕ್ಷಣ ಹಂಗೆ ಇರ್ತೈತಿ. ಅವಾಗ ಹಂಗೆ ಹಂಗೆ ಮನಸ್ಸು ಹೇಳ್ತಿತ್ತು, ಹಂಗೆ ಮಾಡಿದೆ. ಅದು ಏನೋ ಗೊತ್ತಿಲ್ಲ. ನಿನ್ನ ಮುಖ ನೋಡಿದಗಳೇನೆ ಮಾತಾಡ್ಸ್ಬೇಕನ್ನಿಸ್ತು, ಮಾತಾಡಿಸ್ಕಿಸಿಂದ್ರ ಹ್ಞೂ ಪ್ರೀತಿ ಮಾಡಕತ್ತೆ.
ಏ ಕಳ್ಳಿ,
<laughs>
ಮತ್ತು ಹೊಟ್ಟೆಗಿರೋ ಮಗನ ಏನ ಮಗಳ ಏನಂತಾರ?
ಮಗಳು ಮಗನೋ ಗೊತ್ತಿಲ್ಲ ಅವ್ರಿಗೇನು. ನಾ ಏನು ತಿಂತೀನಿ ಅಂತ ತಿಂತಾರ, ಮನ್ಕೊಂಡಾಗ ಮನ್ಕೊಂತಾರ, ಎದ್ದಾಗ ಹೇಳ್ತಾರ, ಅಷ್ಟೇ ಅವ್ರ ಕೆಲಸ.
ಹ್ಞೂ, ನೀ ಹೇಳೋದು ಬರಬರ್ನಿ ಬಿಡು, ಆ ಮಕ್ಳ ಜೀವನ ಆರಾಮದ.
ಮತ್ತು ಅಂದಂಗೆ ಹೋಗೋಣ ಅಂತಿದಿ ಅಲ್ಲ, ನೀ ಕರ್ಕೊಂಡು ಹೋಗಿ ಅನ್ಸಿ ನನ್ನ ಕೈ ಬಿಡಂಗಿಲ್ಲ.
ಏ ಇಲ್ಲಪ್ಪ, ನಾ ಯಾಕೆ ನಿನ್ನ ಕೈ ಬಿಡಲಿ? ಅಲ್ಲ, ಕೈ ಹಿಡ್ಕೊಂಡಿದ್ದೆ ಬಿಡಬಾರ್ದ ತೇಸಿ ಹಿಡ್ಕೊಂಡಿನಿ, ಅದು ಹೆಂಗೆ ನೀನು ಕರ್ಕೊಂಡೋಗಿ ನಾ ಕೈ ಬಿಡ್ತೀನಿ ಹೇಳು?
ಏನೋ ಅಂತಾರಲ್ಲ ಹಂಗೆ ಆಗ್ಬಾರ್ದು. ಮತ್ತು ಆ ಟಿ ವಿ ಹೋದಾಗ ಅಲ್ಲೆಲ್ಲ ನೋಡಿರ್ತೀವಿ, ಮಾಡಿರ್ತೀವಿ. ಅದು ನೋಡಿದ್ಮ್ಯಾಗ ಮನ್ಯಾಗ ದೊಡ್ಡೋರಿದ್ದರು ಮಾತಾಡ್ತಿರ್ತಾರೆ, ಅಯ್ಯ ನೋಡು ಹೋಗ್ಯಾವ ಕ ಗಂಡು ಮಕ್ಳು ಏನದಕ್ಕೆ ಹಂಗೆ ಏನದ ಎರಡು ದಿನ ಮೂರು ದಿನ ಕರ್ಕೊಂಡು ಹೋಗ್ತಾವ, ಮತ್ತೆ ನಸೆ ಬಿಟ್ಟು ಯಾಕಡ್ರೆ ಹೋಗ್ಬಿಡ್ತಾವೆ ಹೆಣ್ಮಕ್ಳು ಬಿಟ್ಟು, ಇವು ಹೆಣ್ಮಕ್ಳು ಏನದಕ್ಕೆ ಹಿಂಗೆ ಆತ ನೋಡಿ ತೇಸಿದ್ರ ಮಾತಾಡ್ಕೋತಿರ್ತಾರೆ. ನನ್ನ ಜೀವನನೂ ಹಂಗಾಗಬಾರ್ದು, ಅದಕ್ಕೆ ಹೇಳಕತ್ತೀನಿ.
ಹ್ಞೂ, ಅಲ್ಲ ನಾನು ನಿನಗೆ ಹಂಗೆ ಅನಿಸ್ತೀನ?
ನನಗೇನೋ ಅನ್ಸಲ್ಲ ಖರೆ, ಯಾರ ಮನ್ಸಿನಾಗ ಏನೇನು ಇರ್ತದ ಹೆಂಗೆ ಹೆಂಗೆ ಇರ್ತದ ಯಾರಿಗೆ ಗೊತ್ತು.
ಅಂದ್ರೇನು ಈಗ ನನ್ನ ಮನ್ಸಿನಾಗ ಬೇರೆ ಏನೋ ಐತಿ, ನಿನ್ನ ಮುಂದೊಂದು ಮಾತಾಡ್ತೀನಿ, ಹಿಂದೊಂದು ಹಿಂದೊಂದು ತಿಳ್ಕೊಂಡಿರ್ತೀನಿ ಅಂತ ಅರ್ಥನ?
ನಾ ಹಂಗೆಲ್ಲ ಹೇಳಕತ್ತಿದ್ದು
ಮತ್ತಿನ್ ಹೆಂಗೆ?
ಅಲ್ಲ, ನಾ ನಾ ಏನೋ ಬ್ಯಾರೆ ಹೇಳಕತ್ರ ನೀವೊಂದು ಬೇರೆ ತಿಳ್ಕೊತಿ.
ಆಯ್ತು ಬಿಡಪ್ಪ, ಆಯ್ತು ಹೋಗ್ಲಿ ಬಿಡು. ತಿಳ್ಕೊಳ್ಳೋದ್ರ ಯಾಕ ನೀನದ್ರ ಯಾಕ, ನಾ ಅಂತೂ ಹಂಗಿಲ್ಲ ಅಂತ ಕ್ಲಿಯರಾಗಿ ಹೇಳತ್ತೀನಿ. ಆ ರೀತಿ ಏನು ಮನುಷ್ಯ ಅಲ್ಲ. ಮತ್ತು ಹ್ಞೂ ಹೋಗೋಣ ನಡಿ ಅಂದ್ರೆ ಹೋಗೋಣ ಅಂತ ಅದಕ್ಕೇನಿಲ್ಲ. ಹೋಗ್ಲಿ ಬಿಡು. ಈಗ ಒಳ್ಳೆ ಟೈಮ್ನ್ಯಾಗ ಯಾರೂ ಇಲ್ಲ ಟೈಮ್ನ್ಯಾಗ ಅಲ್ಲ, ರೊಮ್ಯಾನ್ಸ್ ಮಾಡೋ ಹೊತ್ನ್ಯಾಗ ಅಂದ್ರೆ ಏನ್ರ ಒಂದು ಬಿಡೋಣ ತೊಗೊಂಡಿರ್ತೀನಿ ನೀರು.
ನೀ ಅಂತಿ ಕರೆ, ನನಗೆ ಒಂದು ಆ ರೀತಿ ಅಂಜಿಕೆ ಇರ್ತಲ್ಲ ಮನಸ್ಸಿನಾಗ, ಅದಕ್ಕೆ ಹೇಳಿದೆ.
ಆಯ್ತಪ್ಪ ಮಾರೈತಿ, ಇಲ್ಲ ಅಂತ ಹೇಳಿನಿಲ್ಲ. ಅಲ್ಲ ನನಗೆ ಮತ್ತೆ ನನ್ನ ಮ್ಯಾನ್ ನಂಬಿಕೆ ಇಲ್ಲಾರ್ದೆ ನನ್ನ ಜೊತೆ ಬರ್ತೀನಿ ಅಂದೇನ?
ನಂಬಿಕೆ ಇದ್ದದಕ್ಕೆ ಎಲ್ಲ ಬರ್ತೀನಿ ಅಂತ ಹೇಳಿ.
ಮತ್ತೆ ಅದ ನಂಬಿಕೆನೇ ಇಟ್ಕೋಬೇಕಪ್ಪ. ಅಲ್ಲ ನಂಬಿಕೆ ಇದ್ದದಕ್ಕೆ ಬರ್ತೀನಿ ಅಂತ ಹೇಳ್ತಿ, ಮತ್ತೆ ಅದೊಂದು ಅಂಜಿಕೆ ಅಂತಿ, ಹಂಗ್ಯಾಕದು?
ಏನೋ ಗೊತ್ತಿಲ್ಲ.
ಆಯಿತು, ಅದು ಹೋಲಿ ಬಿಡು. ಮತ್ತೇನಿಲ್ಲ ನೀವು ಬೇರೆ?
ಬೇರೆ ಏನು?
ಅವ್ವ ಚೀ ಕಳ್ಳಿ. ಅಲ್ಲ ನಾ ಕೇಳೋದು ಗೊತ್ತಾಗಲ್ತ ಏನು ಗೊತ್ತಾಗ್ಲಾರ್ದಂಗೆ ನಾಟಕ ಮಾಡಾಕತ್ತೀಯೋ?
ಹ್ಞೂ ಕರೆನೂ ಇಲ್ಲಪ್ಪ, ಗೊತ್ತಿಲ್ಲ.
ಹ್ಞೂ ಗೊತ್ತಿಲ್ಲ ಅಲ್ಲ ಅವ್ವ ಅಲ್ಲಕತ್ತಿದಿ.
ಹ್ಞೂ ಛೀ.
ಚೀ ಅಂತ ಚೀ. ಅದು ಹಂಗಿರ್ಲಿ. ಅಂದಂಗೆ ಎಷ್ಟ್ರಾಗ ಈಗ ನಿನಗೆ ಎಷ್ಟು ತಿಂಗಳು ಅದಾವ?
ಈಗ ಈಗ ಏಳು ತಿಂಗಳು.
ಏಳು ತಿಂಗಳ? ಏಳು ತಿಂಗಳಂದ್ರೆ ಡೆಲಿವರಿ ಎಲ್ಲ ಇನ್ನೊಂದು ಏಳು ತಿಂಗಳ. ಹ್ಞೂ ನಡೀತತ್ತು. ಹ್ಞೂ ಆಯ್ತು, ಹೋಗೋಣತ್ತ. ಹ್ಞೂ
ಯಾವಾಗ?
ನೀ ಯಾವಾಗಂತಿ ಯಾವಾಗ?
ನನ್ನ ಮೇಲೆ ಹಾಕಿದ್ರೆ ಹಂಗೆ ಅಲ್ಲ, ನಾ ಈ ಸದ್ಯ ಹೋಗೋಣ ಅಂತೀನಿ, ಕರ್ಕೊಂಡು ಹೋತಿ?
ಅಲ್ಲ ಬಂಗಾರ, ಈಗ ಈಗ ಆಗಿಂದ ಆಗಿ ಅಂದ್ರೆ ಹೆಂಗೆ ಹೇಳು? ನನ್ಗೆ ಇಟ ಹಂಗೆ ಹಿಂಗೆ ಅಮೌಂಟ್ ಅಡ್ಜಸ್ಟ್ ಮಾಡ್ಕೋಬೇಕು ಮತ್ತು ಬೇಕಲ್ಲ. ನಾ ಹೋ ಎಲ್ಲರೂ ಹೋದೆ ಅಂದ್ರೆ ಇಬ್ಬರು ಕೂಡಿ ಇದಕ್ಕೆ ಬೇಕಲ್ಲ, ಮತ್ತು ಜೀವನಕ್ಕೆ ಬೇಕಿಲ್ಲ. ಮತ್ತು ಸದ್ಯಕ್ಕೆ ಕ ಒಂದು ತಿಂಗಳ ಮಟ್ಟಿಗೆ ಆದ್ರೂ ಜೀವನ ಮಾಡೋಕ್ಕಂತೂ ಬೇಕೇ ಬೇಕು. ಆಮೇಲೆ ಏನೋ ಕೆಲಸ ಗಿಲ್ಸ ಹುಡುಕಾಡ್ಕೊಂಡೆ ಬಿಡು, ಅದು ಆಮೇಲೆ ಆಮೇಲೆ ಮಾತಾ ಹೋದಾಗನೇ ಒಂದು ರೂಮು ಹಂಗೆ ಹಿಂಗೆ ಕೆಲಸ ಸಿಗುತ್ತನ, ಹೊಟ್ಟೆ ಬಟ್ಟೆ ನೋಡ್ಕೋಬೇಕಲ್ಲ, ಅದಕ್ಕೆ ಇಟ್ಟು ಏನಾರ ಅಡ್ಜಸ್ಟ್ ಮಾಡ್ಕೋಬೇಕಿಲ್ಲ. ಅದು ಅಡ್ಜಸ್ಟ್ ಮಾಡ್ಕೊಳಕ್ಕೆ ನನಗೂ ಟೈಮ್ ಬೇಕಲ್ಲ, ಅದಕ್ಕೆ ಹೇಳೋದ್ನಪ್ಪ. ಅದಕ್ಕೆ ನಾ ಹೇಳ್ತೀನತ್ತ, ಅವಾಗ ಹೋಗೋಣತ್ತ.
ಬರೀ ಹೋಗೋಣ ಅಂದ್ರೆ ಎಷ್ಟು ದಿನ ಆಕತ್ ಹೇಳ್ದೆ ಅಂದ್ರೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಏನದ ಗೊಳೆ ಮಾಡ್ತೀನಿ.
ಹೌದಾ? ಹಂಗನಾಗಿತ್ತ ಆಯಿತು.
ಒಂದು ವಾರ ಇಲ್ಲ ಹದಿನೈದು ದಿವಸ, ಹಾಂ ಹದಿನೈದು ದಿವಸ ತಿಟ್ಕೋ. ಹೆಚ್ಚು ಕಡಿಮೆ ಅಂದ್ರೆ ಹದಿನೈದು ದಿವಸ ನೋಡು, ಹದಿನೈದು ದಿವಸದ ಹದಿನೈದು ದಿವಸದ ಮ್ಯಾಲೆ ಹೋಗೋದು.
ಹದಿನೈದು ದಿವ್ಸನಾ? ಹಂಗಾದ್ರೆ ಆಯ್ತು ಹೇಳು.
ಅಂದಂಗೆ ಊಟ ಏನು ಮಾಡಿ?
ಊಟ ಮಾಡಬೇಕು.
ಹೌದಾ, ಯಾಕೆ ತಡ ಆಗ್ಯದಲ್ಲ, ಮಾಡ್ಬೇಕಿಲ್ಲ ಜಲ್ದಿ?
ಮಾಡ್ಬೇಕು ಅಂದ್ಕೊಂಡೆ, ಅಷ್ಟೊತ್ತಿಗೆ ನೀ ಬಂದು ಇಲ್ಲೇ ನಿಂತೀನಿ. ಅಂದಂಗೆ ನೀ ಉಂಡಿ ಇಲ್ಲ?
ಹ್ಞೂ ಅವ್ವ ಬಿಸಿ ಬಿಸಿ ದೋಸೆ ಮಾಡಕತ್ತಿರ, ದೋಸೆ ತೆಂಗಿನಕಾಯಿ ಚಟ್ನಿ ಮಾಡಿದ್ಲು, ತಿನ್ಕಿಸಿ ಬಂದೆ ನಾನು ಹಾಗೆ ಹಿಂಗೆ ತಿರ್ಗಾಡ್ಕೋತ. ಅಲ್ಲ ನೀವು ಉಂಡಿರ್ಲಿಲ್ಲ ಅಂದ್ರೆ ಹೇಳ್ಬೇಕಿಲ್ಲ, ಅವನ ಕೈಲಿ ಒಂದಿಟ್ಟು ಮಾಡಿಸ್ಕೊಂಡು ಡಬ್ಬಿ ಹಾಕಿಸ್ಕೊಂಡ್ ಬರ್ತಿದ್ಲನ.
ಹ್ಞೂ ಹ್ಞೂ ಹೇಳ್ಬೇಕಿಲ್ಲ. ಅಲ್ಲ, ನಾನು ಬಲಕಿನ ಮೊಬೈಲ್ ಅದ, ನೀನು ಫೋನ್ ಹಚ್ಚಿ ಹೇಳಕ.
ಹ್ಞೂ ಅಲ್ಲ ಫೋನ್ ಇತ್ತಂದ್ರೆ ಹಚ್ಚಿ ಹೇಳ್ಬಿಡ್ತಿದ್ದೇನ.
ಹ್ಞೂ ಮತ್ತೆ.
ಆಯ್ತು ತಗೋ, ಈಗ ಹೇಳಿಯಲ್ಲ, ನಾಳೆ ಏನದ ಹೆಂಗೆ ಹಾಕಲ್ದಕ್ಕ ನಮ್ಮವ್ವ ಗೊತ್ತಿಲ್ಲದಂಗೆಲ್ಲ ಮಾಡಿ ನಾಷ್ಟ ಏನು ಮಾಡಿರ್ತಾ ಅದನ್ನು ಡಬ್ಬೆ ಹಾಕೊಂಡು ಕಿಸೆದಾಗ ಇಟ್ಕೊಂಡ್ಬರ್ತೀನಿ, ಆಯ್ತಿಲ್ಲ?
ಅಯ್ಯಪ್ಪ ಬೇಡಪ್ಪ, ಸುಮ್ಮಂದೆ. ಹ್ಞೂ ಆಯಿತು, ಟೈಮ್ ಆಯಿತು. ಇನ್ನೇನು ಮತ್ತೆ ಬಂದರು ಬರೋಪೇಕೆ ಹೇಳೋಕ್ಕಾಗಲ್ಲ, ಬಳದೈತೆ ಹೋಗಿ. ಇನ್ನೇನು ಹೋತಿ
ಹ್ಞೂ ಹ್ಞೂ ಇಟ್ಟು ಜಲ್ದಿ ಹೋಲಿ
ಜಲ್ದಿ ಏನೋ ಬಂದು ಬರೋಬ್ಬರಿ ತಾಸಾಯ್ತು. ಅಲ್ಲ, ಅವ್ರು ಯಾರು ಬಂದ್ರೆ ಸುಮ್ಮನೆ ಮತ್ತೆ ಏನೋ ಅಂತಾರಲ್ಲ, ಅದು ಆಗೋದು ಬೇಡ. ಅದಕ್ಕೆ ಏನಾದ್ರು ಸುಮ್ಮ ಅವ್ರು ಯಾರು ಬರೋಕಿನ ಮೊದಲೇ ಕಣ್ಮರಿಗೆ ಹೋಗ್ಬಿಡು. ಇಲ್ಲ ಅಂದ್ರೆ ಮತ್ತೆ ಅವ್ರ ಕೈ ಸಿಕ್ಕು ಒದ್ದಾಡೋದು ಯಾಕೆ ಬೇಕು?
ಹಿಂಗತಿ. ಹ್ಞೂ ಹ್ಞೂ ನಿನ್ನ ಬಿಟ್ಟು ಹೋಲಕ್ಕೆ ಮನಸ್ಸೇ ಇಲ್ಲ.
ನನಗೂ ಹಂಗೆ, ನೀನು ಬಿಟ್ಟಿರೋಕೆ ಮನಸ್ಸಿಲ್ಲ, ಮತ್ತೇನು ಮಾಡೋದು? ಇರ್ಬೇಕಲ್ಲ, ಟೈಮ್ ಹೆಂಗೆ ಅದು, ಈಗೇನು ಮಾಡೋಕ್ಕಾಗಲ್ಲ.
ಸರಿ ಆಯ್ತು ಮೇಡಮ್ ಅವ್ರು ಇಟ್ಟು ಹೇಳಕತ್ತೀರಿ ಅಂದ್ರೆ ಇನ್ನೇನು ಮಾಡಕತ್ತೈತಿ. ಸರಿ ನಾನು ಬರಲಿ.
ಹ್ಞೂ ನಾನಂತೂ ಅಲ್ಲಿ ಬರೋದಿಲ್ಲ ಬಾಗ್ಲತ್ರ. ನೀನೇನೈತಿ ಆ ಕಡೆ ಈ ಕಡೆ ನೋಡ್ಕೇಸಿಂದ್ರೆ ಮಂದಿ ನೋಡಿ ಹೊರಗೆ ಹೋಗು.
ಆಯ್ತು ರೀ ಮೇಡಮರ, ಮತ್ತೇನು ಮಾಡ್ಬೇಕು ರೀ?
ಅದಷ್ಟ ಮಾಡ್ರಿ ಸಾಕು.
ಆಯ್ತು ಹೋಗಿ ಬರ್ಲ್ರಿ.
ಹ್ಞೂ
ಹೊಂಟೀನಿ, ಏನೂ ಇಲ್ಲ.
ಪಾ ಸುಮ್ಮ ಹೋಗು.
ಸರಿ ಆಯ್ತು, ನಾಳೆ ಬರ್ತೀನಿ.
ಹ್ಞೂ
ಅಂದಂಗೆ ಇನ್ನೊಂದು ಮಾತಾ, ಅಲ್ಲ ನಿನ್ನ ಗಂಡನ ಬಲೆ ಫೋನ್ ಐತಿಲ್ಲ, ನಂಬರ್ ಬರ್ದು ಕೊಟ್ಟು ಹೋಗ್ತೀನಿ, ಫೋನ್ ಹಚ್ಚಲ್ಲ ಅವ ಎಲ್ಲಾರ್ದಾಗ ಇಟ್ಟತ್ನ್ಯಾಗ.
ಹಿಂಗಂದು ಅಲ್ಲ, ಮಧ್ಯಾಹ್ನ ಹೊತ್ತಿನ್ಯಾಗ ಫೋನ್ ಬಿಟ್ಟು ಹೋಗಲ್ಲ. ಅಕಸ್ಮಾತ್ ಬಿಟ್ಟು ಹೋದ್ನು ಅಂದ್ರೆ ಹಚ್ಚಿರ್ತೀನಿ, ಇಲ್ಲಿಕಂದ್ರೆ ಇಲ್ಲ.
ಅಲ್ಲ ನಿನ್ನ ಗಂಡ ಮೊಬೈಲ್ದಾಗ ನಂಬರ್ ಇಲ್ಲ?
ನನಗೇನು ಗೊತ್ತಾ, ನಿಮಗೆ ಗೊತ್ತಲ್ಲ.
ಏ ಇಲ್ಲ, ತೊಗೊಂಡಿದ್ದ ನಿನ್ನ ಗಂಡ ಒಂದು ಎರಡು ಸತಿ ಹಚ್ಚನು ಹಚ್ಚನ, ಲಾಸ್ಟಿಗೆ ಹಾಂ ಲಾಸ್ಟಿಗೆ ಏನದ ನಲ್ವತ್ತೆಂಟು ಅದ ನೋಡು, ನಲ್ವತ್ತೆಂಟು. ಹಾಂ ಆ ನಂಬರ್ ಐತಿ ನೋಡು, ಆ ನಂಬರ್ ಹುಡುಕ್ಯಾಡು, ಸಿಕ್ತಂದ್ರೆ ಹಚ್ಚು, ಇಲ್ಲಿಕ್ಕೆ ನಾಳೆ ಬಂದಾಗ ಬರ್ತು ಖುಷಿ ಕೊಟ್ಟು ಹೋಗ್ತೀನತ್ತ.
ನಲ್ವತ್ತೆಂಟ? ಹಾಂ ಆಯ್ತು ಹೇಳು.
ಆಯ್ತು ಬರಲಿ,
ಹ್ಞೂ
ಹೋಲಿ.
ಹ್ಞೂನಪ್ಪ ಹೋಗು. ಈಗ ಯಾರು ಬಂದ್ರಂದ್ರೆ ಮತ್ತೆ ಸುಮ್ಮನೆ ಕಿಲಾಪ ಬ್ಯಾಡ, ಹೋಗು.
ಆಯ್ತು ರೀ ಮೇಡಮ್.
ಯಪ್ಪ ಹೋದ. ಅಲ್ಲ, ಯಾವ ಧೈರ್ಯದ ಮ್ಯಾಗ ನಾ ಇಂಥ ಪರಿ ಅವ್ನಿಗೆ ಒಳಗೆ ಕರ್ಕೊಂಡು ಕೂತು ಮಾತು ಹೇಳಿ ಕಳ್ಸಕತ್ತೀನಿ. ಅಕಸ್ಮಾತ್ ಮಾತಾಡೋತಿಗೆ ಯಾರು ನಮ್ಮ ಅತ್ತಿ ನನ್ನ ಗಂಡ ಬಂದ್ರಂತೂ ನನ್ನ ಕತಿ ಮುಗಿದು ಹೋಯ್ತು. ನಾನು ಇಲ್ಲೇ ಇದ್ದೀನಿ ಅವ್ರ ಮನೆಗೆ. ಈ ಪಾರ್ಟಿ ಮಾಡಿದ್ರೆ ಹೆಂಗ ಬೇಡ ನನ್ನ ಗತಿ. ಯವ್ವ, ಇದ್ರ ಬಾಯ ಮಣ್ಣು ಇದಂತ ಬಾಕ್ಲ ಬಳಕೊಂಡು ಹೋಲಿ, ಒಂದ್ ಜರ ಕೈ ತಟ್ಟಿ ಸಾಕು, ಅಳಗಾಡಕ ಚಾಲು ಮಾಡ್ತದ. ಯಾವ ನಮ್ಮ ಅತ್ತಿ ಅಲ್ಲ, ಇವ ಏನೇ ಈಗ ಹೋಗ್ಯಾನ. ನಮ್ಮ ಅತ್ತಿಗೆ ಬೆಟ್ಟ ಅಂದ ಹೆಂಗ? ಏ ನಮ್ಮ ಅತ್ತಿ ನೋಡ್ಯಾಳ, ಏನು ಮಾಡ್ಯಾಳ ಯಾರಿಗೆ ಗೊತ್ತವನ.
ಅಯ್ಯ, ಯಾಕ ಅಂತ ಪರಿ ಗಾಬರಿಗೆಲ್ಲ ಯಾಕೆ, ಏನಾಗ್ಯದ? ಏನಿಲ್ರಿ, ಅಲ್ಲ ಸುಮ್ಮ ಮರ್ಬಿಟ್ಟು ಇಲ್ಲಿ ಘಾಟ ಮ್ಯಾಗ ಕೂತಿದ್ದೆ, ನೀವು ಬಹಳ ಸಪ್ಪ ಮಾಡಿದ್ರಲ್ಲ, ಅದಕ್ಕೆ ಯಾರು ಬಂದು ತೇಸಿ ಪಟಕನೆ ಅಂಜಿದೆ, ಹಿಂಗಾಕಿಸಿದ್ರ ಹಂಗಾಯ್ತ್ರಿ ಅದು. ಹಂಗಾಯ್ತು? ಏನದು ಆಗಿದ್ದು? ಯಾ ಯಾವ್ದ್ರಿ? ಏನಿಲ್ರಿ, ಅದೇ ಅಂಜಿದ ಕೇಳಿದಲ್ರಿ, ಅದಕ್ಕೆ ಅದಕ್ಕೆ ನೀವು ಸಪ್ಳ ಮಾಡಿದಕ್ಕೆ ಅಂಜಿನ ಅಂತ ಹೇಳಿನಲ್ರಿ. ಹೌದಾ? ಅದೇ ಹೇಳಕ್ ಅಂತಪರಿ ತಡವರ್ಸ್ಲಕತ್ತಿ ಯಾಕ? ಹೋಲ್ ಬಿಡು. ಇದು ಏನ ಕೇಳ್ಬೇಕಂದ್ರೆ ನಂದೊಂದು ಕಡ್ಡು ತಲಿ ಮರ್ತ ಹೊಕ್ಕೈತಿ, ನೆನಪೇ ಇರೋದಿಲ್ಲ. ಏನ್ರಿ ಅದು? ಏವಾ ಇದು ಹಾಂ ಇದು ನಿಮ್ಮವ್ವ ಏನ ಫೋನ್ ಹಚ್ಚಿದತ್ತಲ್ಲ ನಿನ್ನ ಗಂಡಗ? ಹ್ಞೂ ಹ್ಞೂ ರೀ, ಹಚ್ಚಿದ್ರಿ ಮೊನ್ನೆ ರಾತ್ರಿ. ಹಚ್ಚಿದ? ಏನಂದಳ? ಏನ ಗೊತ್ತಿಲ್ರಿ, ನನ್ನ ಗಂಡೆ ಮಾತಾಡೋಣ ಹೇಳಿಲ್ಲೇನ್ರಿ ನಿಮ್ಗೆ? ಆ ಹೇಳ್ಯಾನ? ಯಾಕ ನಿನ್ನ ಬಾಯಿಲೆ ರೀ ಎತ್ತು ಬರಕತ್ತದಲ್ಲ ಇವ, ಯಾ ದೇವ್ರ ಹಾಳಾಗ್ಯಾನ ಇವ, ನನಗೆ ಮರ್ಯಾದೆ ಕೊಟ್ಟು ಮಾತಾಡಕತ್ತಿ. ಹ್ಞೂ ಅಲ್ಲ, ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಹಿಂಗಂತೀರಿ, ಮತ್ತು ಆತಿ ಬಾ ಹೋಗು ಅಂದ್ಗಳೇ ಹಂಗಂತೀರಿ, ನಾ ಹೆಂಗಿದ್ರು ಒಂದಂತೀರಲ್ರಿ ಅತ್ತಿ ನೀವು. ಹ್ಞೂನವ, ನನ್ನ ತಲೆ ಕೆಟ್ಟದ, ಅದಕ್ಕೆ ನೀ ಹೆಂಗೆ ಮಾತಾಡಿದ್ರೆ ಹಿಂಗಂತೀನಿ, ಹಿಂಗೆ ಮಾತಾಡಿದ್ರೆ ಹಂಗಂತೀನಿ, ಏನು ಮಾಡ್ತೇ ಇವ? ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಶಶಿ ಅನ್ಕೊಂಡಿರ್ತೀನಿ. ಯಾಕ ನನ್ನ ಶಶಿ ಎಂದು ಮರ್ಯಾದೆ ಕೊಡ್ಲಾರ್ದಕ್ಕೆ ಇವತ್ತು ಮರ್ಯಾದೆ ಕೊಡಕತ್ತಾಳ, ಅದ್ರಾಗ ತಡವರ್ಸ್ಲಕತ್ತಾಳ ಬೇರೆ. ನಾ ಇಲ್ಲಾರ್ದಾಗ ಮತ್ತೆ ಏನಾರ ಮಾಡ್ಯಾಳೇನ್ರಿ ಮನ್ಯಾಗ? ಮತ್ತು ನಾ ಅಂತ ಇರಂಗಿಲ್ಲ, ನೀವೇ ನೋಡಿರ್ತೀರಿ. ನೋಡಿದ್ರಿ ಅಂದ್ರೆ ಏನು ಮಾಡ್ಯಾಳತ್ತೆ ಕಮೆಂಟ್ ಮಾಡ್ರಿ. ಹಾಂ, ಬಿಡ್ಬೇಡ್ರಿ. ಮತ್ತು ಅದಕ್ಕೇನದ ಇನ್ನೊಂದು ಮಾತ್ರಿ, ನಿಮ್ಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಏನೋ ಅಂತಾರ್ರಿ, ಬರ್ದು ಕಳಿಸ್ರಿ ಕಮೆಂಟ್ನ್ಯಾಗ. ಮತ್ತು ಲೈಕ್ ಕೊಡೋದು ಮರಿಬೇಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ ದಯವಿಟ್ಟು. ಯಾಕಪ್ಪ ಅಂದ್ರೆ ನಿಮ್ಮದು ಸಪೋರ್ಟ್ ಭಾಳ ಅಂದ್ರೆ ಭಾಳ ಮುಖ್ಯ ಅದ ನಮಗೆ, ದಯವಿಟ್ಟು ಸಪೋರ್ಟ್ ಮಾಡಿರಿ.